Shivamogga ಜಿಲ್ಲೆಯಲ್ಲಿ ಜೂನ್ ತಿಂಗಳಿನಲ್ಲಿ ಹೊಸನಗರ, ಸಾಗರ, ತೀರ್ಥಹಳ್ಳಿ ತಾಲೂಕಿನಲ್ಲಿ ವಾಡಿಕೆಗಿಂತಲೂ ಹೆಚ್ಚಿನ ಪ್ರಮಾಣದಲ್ಲಿ ಮಳೆಯಾಗಿದೆ. ಶಿವಮೊಗ್ಗ ತಾಲೂಕಿನಲ್ಲಿ ವಾಡಿಕೆ ಪ್ರಕಾರ ನೂರ ಹನ್ನೊಂದು ಮಿಲಿ ಲೀಟರ್ ಮಳೆಯಾಗಬೇಕು. ಈ ಬಾರಿ ನೂರ ಮೂವತ್ತೊಂಬತ್ತು ಮಿಲಿ ಲೀಟರ್ ಮಳೆಯಾಗಿದೆ. ಭದ್ರಾವತಿ ತಾಲೂಕಿನಲ್ಲಿ ನೂರ ಏಳು ಮಿಲಿ ಲೀಟರ್ ಮಳೆಯಾಗಬೇಕಿದ್ದು ನೂರ ಹನ್ನೊಂದು ಮಿಲಿ ಲೀಟರ್ ಮಳೆಯಾಗಿದೆ. ತೀರ್ಥಹಳ್ಳಿಯಲ್ಲಿ ಐನೂರ ಅರವತ್ನಾಲ್ಕು ಮಿಲಿ ಲೀಟರ್ ಮಳೆಯಾಗಬೇಕಿದ್ದು ಏಳ್ನೂರ ಎಂಬತ್ತೆರಡು ಮಿಲಿ ಮಿಲಿಮೀಟರ್ ಮಳೆಯಾಗಿದೆ. ಸಾಗರ ತಾಲೂಕಿನಲ್ಲಿ ನಾನೂರ ತೊಂಬತ್ತು ಮಿಲಿಮೀಟರ್ ಮಳೆಯಾಗಬೇಕಿದ್ದು ಏಳ್ನೂರ ಆರು ಮಿಲಿಮೀಟರ್ ಮಳೆಯಾಗಿದೆ. ಇನ್ನು ಶಿಕಾರಿಪುರದಲ್ಲಿ ನೂರ ಐವತ್ನಾಲ್ಕು ಮಿಲಿಮೀಟರ್ ಮಳೆಯಾಗಬೇಕಿದ್ದು ನೂರ ಅರವತ್ತೊಂದು ಮಿಲಿಮೀಟರ್ ಮಳೆಯಾಗಿದೆ. ಸೊರಬ ತಾಲೂಕಿನಲ್ಲಿ ಇನ್ನೂರ ಎಪ್ಪತ್ತೈದು ಮಿಲಿಮೀಟರ್ ಮಳೆಯಾಗಬೇಕಿದ್ದು ಈ ಬಾರಿ ಮುನ್ನೂರ ಎಪ್ಪತ್ತಾರು ಮಿಲಿಮೀಟರ್ ಮಳೆಯಾಗಿದೆ. ಇನ್ನು ಹೊಸನಗರ ತಾಲೂಕಿನಲ್ಲಿ ಆರುನೂರ ಅರವತ್ತೊಂದು ಮಿಲಿಮೀಟರ್ ಮಳೆಯಾಗಬೇಕಿದ್ದು ಏಳ್ನೂರ ಇಪ್ಪತ್ತ್ಮೂರು ಮಿಲಿಮೀಟರ್ ಮಳೆಯಾಗಿದೆ. ಒಟ್ಟಾರೆ ಶಿವಮೊಗ್ಗ ಜಿಲ್ಲೆಯಲ್ಲಿ ವಾಡಿಕೆಗಿಂತಲೂ ಹೆಚ್ಚು ಮಳೆಯಾಗಿದ್ದು ತೀರ್ಥಹಳ್ಳಿ ತಾಲೂಕಿನ ಆಗುಂಬೆಯಲ್ಲಿಯೇ ದಾಖಲೆ ಪ್ರಮಾಣದ ಮಳೆ ಸುರಿದಿದೆ.